ನಮಸ್ಕಾರ ಬಂಧುಗಳೇ. suraksha seva samsthe ಆಶ್ರಮದಲ್ಲಿ ಆಶ್ರಮವಾಸಿಯಾದ ಶ್ರೀಮತಿ ಭುವನೇಶ್ವರಿ ಬೇನಾಳ್ ಅವರ ಜನ್ಮದಿನ ಆಚರಣೆ. ಬಂಧುಗಳೇ, ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksh seva samsthe ilkal ದ ಅಮ್ಮ ಸೇವಾಶ್ರಮದಲ್ಲಿ ಆಶ್ರಮವಾಸಿಯವರಾದ ಶ್ರೀಮತಿ ಭುವನೇಶ್ವರಿ ಬೇನಾಳ್ ಅವರ ಜನ್ಮದಿನವನ್ನು suraksha seva samsthe ವತಿಯಿಂದ ಎಲ್ಲ ಆಶ್ರಮವಾಸಿಗಳು ಸೇರಿ ಆರತಿ ಬೆಳಗಿ, ಕಲ್ಲಂಗಡಿ ಹಣ್ಣು ಹಾಗೂ ಕೇಕು ಕಟ್ಟು ಮಾಡುವುದರ ಮುಖಾಂತರ ಶ್ರೀಮತಿ ಭುವನೇಶ್ವರಿ ಬೇನಾಳ್ ಅವರ ಜನ್ಮದಿನವನ್ನು ಅತ್ಯಂತ ಸರಳವಾಗಿ ಆಚರಣೆ ಮಾಡಿದರು. ಹಾಗೂ ಆಶ್ರಮವಾಸಿಗಳು ಕೂಡ ಶ್ರೀಮತಿ ಭುವನೇಶ್ವರಿ ಬೇನಾಳ್ ಅವರಿಗೆ ಸಿಹಿ ತಿನ್ನಿಸಿ ಜನ್ಮದಿನದ ಶುಭಾಶಯ ಕೋರಿದರು. ಅದೇ ರೀತಿಯಾಗಿ ಶ್ರೀಮತಿ ಭುವನೇಶ್ವರಿ ಬೇನಾಳ್ ಅವರು ಕೂಡ ಆಶ್ರಮವಾಸಿಗಳಿಗೆ ಸಿಹಿ ತಿನ್ನಿಸಿ ಅವರ ಆಶೀರ್ವಾದ ಪಡೆದುಕೊಂಡರು. ಜನ್ಮದಿನದ ಕಾರ್ಯಕ್ರಮದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ವಿಶೇಷ ಪ್ರಸಾದ ವ್ಯವಸ್ಥೆ ಏರ್ಪಡಿಸಲಾಗಿತ್ತು. ಜನ್ಮದಿನದ ಕಾರ್ಯಕ್ರಮದಲ್ಲಿ ಆಶ್ರಮವಾಸಿಗಳು ಹಾಗೂ ಇತರರು ಭಾಗವಹಿಸಿದ್ದರು. suraksha seva samsthe ವತಿಯಿಂದ ಶ್ರೀಮತಿ ಭುವನೇಶ್ವರಿ ಬೇನಾಳ್ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.